ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಸರಳ ವಾಸ್ತು ಬಗ್ಗೆ ಕೆಲವೊಂದು ಇಂಪಾರ್ಟೆಂಟ್ ಟಿಪ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸರಳ ವಾಸ್ತು ಹೆಸರಲ್ಲೇ ಇದೆ, ಸಿಂಪಲ್ ರೆಮಿಡೀಸ್ ಅಂತ. ನಾವು ಸಿಂಪಲ್ ರೆಮಿಡೀಸ್ ಮಾಡೋಕ್ಕೆ ಅಂತ ಹೋಗ್ತೀವಿ, ಅದು ಕಾಸ್ಟ್ಲಿ ರೆಮಿಡೀಸ್ ಆಗಿಬಿಡುತ್ತೆ. ಕೊನೆಗೆ ಯಾಕಪ್ಪ ಈ ವಾಸ್ತುಶಾಸ್ತ್ರನ ಕನ್ಸಲ್ಟ್ ಮಾಡಿದೆ ಅನ್ನೋದು ಎಷ್ಟೊಂದು ಜನಕ್ಕೆ ತಲೆಗೆ ಬಂದ್ಬಿಟ್ಟಿರುತ್ತೆ. ಎಷ್ಟೊಂದು ಜನ ಕನ್ಸಲ್ಟೇಷನ್ಸ್ ಮಾಡಿ ಕೆಲವೊಂದು ಬೇಡದಿರುವಂಥ ಪದಾರ್ಥನ ಮಾಡಿಸಿರ್ತಾರೆ. ದೊಡ್ಡ ದೊಡ್ಡ ಮಿರರ್ಸ್ ಇರ್ಬೋದು, ಅಥವಾ ಬೇಡದಿರುವಂಥ ಯಾವುದೋ ಒಂದು ಫೋಟೋಸ್ ಇರ್ಬೋದು, ಆ ಜಾಗಕ್ಕೆ ಸಂಬಂಧಪಡದಿರುವಂಥ ಪದಾರ್ಥಗಳನ್ನ ಇಟ್ಟು ಅವರಲ್ಲಿರುವಂಥ ಪಾಸಿಟಿವ್ನ ನೆಗೆಟಿವ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ವಾಸ್ತುಶಾಸ್ತ್ರದಲ್ಲಿ ಪ್ರಮುಖವಾಗಿ ಮೂರಿರುತ್ತೆ ನೋಡಿ. ಸರಳ ವಾಸ್ತು ಅನ್ನೋದು ಕೊನೆಯ ವಿಚಾರ. ಅದು ಮೊದಲನೇದಾಗಿ ನಾವು ಯಾವುದೇ ಒಂದು ಮನೆಯ ಕಟ್ಟೋ ಟೈಮಿಂಗ್ಸಲ್ಲಿ ಭೂಮಿಯ ಒಳಗಡೆ ಕೆಲವೊಂದು ವಾಸ್ತುಶಾಸ್ತ್ರದಲ್ಲಿ ಬರುವಂಥ ಪದಾರ್ಥಗಳನ್ನ ಹಾಕ್ತೀವಿ. ತುಂಬ ಇಂಪಾರ್ಟೆಂಟ್. ನಮಗೆ ಪಾಸಿಟಿವ್ ವೈಬ್ಸ್ ಬರೋದು ನಮ್ಮ ಮನೆಯ ಭೂಮಿ ಒಳಗಡೆಯಿಂದ. ಈ ಭೂಮಿ ಒಳಗಡೆ ಹಾಕುವಂಥ ಪದಾರ್ಥಗಳು ಯಾವುದಪ್ಪ ಅಂದರೆ ಅರ್ಕ ಗಣಪತಿ ಇರ್ಬೋದು, ಪಿರಮಿಡ್ಡು, ಬೆಳ್ಳಿ ನಾಗಗ್ರಹ ವಿಗ್ರಹ, ಶಂಕು, ಮತ್ತು ಬ್ರಾಸ್ ಪೆನ್ಸಿಲ್ಸ್, ಇವೆಲ್ಲ ನಾವು ಭೂಮಿ ಒಳಗಡೆ ಹಾಕಿದಾಗ ಪಾಸಿಟಿವ್ ವೈಬ್ಸು ನಮ್ಮ ಭೂಮಿ ಒಳಗಡೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಇದು ಮೊದಲನೇ ವಿಚಾರ. ಎರಡನೇ ವಿಚಾರ, ನಾವು ಪ್ಲ್ಯಾನ್ ಪ್ರಕಾರ ಯಾವುದೇ ದಿಕ್ಕಾಗಿರಲಿ, ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಯಾವುದೇ ದಿಕ್ಕಾಗಿರಲಿ, ನಾವು ಮೇನ್ ಡೋರ್ ಎಲ್ಲಿಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ನಾವು ಉಚ್ಚ ಸ್ಥಾನದಲ್ಲಿ ಇಡ್ತೀವ ಅಥವಾ ನೀಚ ಸ್ಥಾನದಲ್ಲಿ ಇಡ್ತೀವ ಅಂತ. ಅಲ್ಲಿ ಎಷ್ಟೊಂದು ಜನ ನೀಚ ಸ್ಥಾನದಲ್ಲಿ ಇಟ್ಟು ಅವರು ಮಾಡಿರುವಂಥ ಪ್ಲ್ಯಾನ್ನ ತಪ್ಪು ಮಾಡ್ತಾರೆ. ಈ ವಾಸ್ತುಶಾಸ್ತ್ರ ವಿರುದ್ಧವಾಗಿ ಕಟ್ಟಿರ್ತಾರೆ, ಮತ್ತೆ ಅವರು ನೆಗೆಟಿವ್ ಫಲಾನೇ ರಿಸಲ್ಟ್ ಬರ್ತಾ ಇರುತ್ತೆ. ಮನೆಯಲ್ಲಿ ಎಲ್ರಿಗೂ ಏನೋ ಒಂದು ಸಮಸ್ಯೆ ಬರೋದು, ಹುಷಾರ್ ತಪ್ಪೋದು, ಆಕ್ಸಿಡೆಂಟ್ಸ್ ಆಗೋದು, ಸರಿಯಾಗಿ ಮನೇಲಿ ನಿದ್ದೆ ಬರಲ್ಲ. ಈ ರೀತಿ ಸಮಸ್ಯೆ ನಾವು ಯಾವ ಡೈರೆಕ್ಷನ್ಸಲ್ಲಿ ನಾವು ಮನೆಯ ಬಾಗಿಲು ಬರ್ದಿರುತ್ತೆ, ಮತ್ತು ಯಾವ ಡೈರೆಕ್ಷನಲ್ಲಿ ನಮಗೆ ಬೆಡ್ರೂಮ್ ಆಗಲಿ, ಕಿಚನ್ ಆಗಲಿ, ಟಾಯ್ಲೆಟ್ಸ್ ಆಗಲಿ, ಮತ್ತು ಹಾಲ್ ಎಲ್ಲಿ ಬರುತ್ತೆ, ಈಶಾನ್ಯದಲ್ಲಿ ಭಾರವಾದ ಪದಾರ್ಥ ಇಟ್ಟಿದ್ದೀವ, ಇದೆಲ್ಲ ಎರಡನೇ ವಿಚಾರವಾಗಿ ಕೌಂಟ್ ಆಗುತ್ತೆ. ಇನ್ನು ಮೂರನೇ ವಿಚಾರ ಬರುವಂಥದ್ದೇ ಸರಳ ವಾಸ್ತು. ಎಷ್ಟೊಂದು ಜನ ಸರಳ ವಾಸ್ತುನೇ ಪ್ರಮುಖ ಅನ್ಕೊಂಡ್ಬಿಟ್ಟಿದ್ದಾರೆ. ಅದೆಲ್ಲ ಮೊದಲನೇದಾಗಿ ನಾವು ಭೂಮಿ ಒಳಗಡೆ ಹಾಕುವಂಥ ಪದಾರ್ಥ. ಎರಡನೇ ವಿಚಾರ, ನಾವು ಯಾವ ಡೈರೆಕ್ಷನಲ್ಲಿ ಮೇನ್ ಡೋರ್ ಇಡ್ತೀವಿ, ಕಿಟಕಿಗಳು ಇಡ್ತೀವಿ, ಮತ್ತು ಎಲ್ಲಿ ಭಾರವಾದ ಪದಾರ್ಥ ಇಡ್ತೀವಿ, ಎಲ್ಲಿ ಸಾಫ್ಟ್ ಅಂದರೆ ಎಲ್ಲಿ ಭಾರನೇ ಇರಬಾರ್ದು ಈ ಪದಾರ್ಥಗಳಿಡ್ತೀವಿ, ವೆಯ್ಟ್ ಲೆಸ್ ಆ ಪದಾರ್ಥ ಇಡ್ತೀವಿ. ಇದನ್ನ ನೋಡ್ಕೊಳ್ಳುವಂಥದ್ದು ಎರಡನೇ ವಿಚಾರ. ಮೂರನೇ ವಿಚಾರನೇ ಸರಳ ವಾಸ್ತು. ಇಲ್ಲಿ ಯಾವುದೇ ಖರ್ಚಿಲ್ಲದೆ ಮಾಡಿರುವಂಥ ಇದ್ರ ಹೆಸರೇ ಸರಳ ವಾಸ್ತು. ಖರ್ಚೇ ಇರಬಾರ್ದು ನಿಮಗೆ, 1 ರೂಪಾಯಿ ಖರ್ಚಿರಬಾರ್ದು. ಏನು ಸರ್ 1 ರೂಪಾಯಿ ಖರ್ಚಿರಬಾರ್ದು? ಉದಾಹರಣೆಗೆ ಹೇಳ್ತೀನಿ ನೋಡಿ, ನಿಮ್ಮ ಮನೆಯ ಕ್ಲಾಕ್ ಗಡಿಯಾರ ಎಲ್ಲಿರಬೇಕು, ಕ್ಯಾಲೆಂಡರ್ ಎಲ್ಲಿರಬೇಕು, ಮಿರರ್ ಎಲ್ಲಿರಬೇಕು, ಭಾರವಾದ ಪದಾರ್ಥಗಳು ಎಲ್ಲಿರಬೇಕು, ಕಿಚನ್ ರೂಮಲ್ಲಿ ಯಾವ ಪದಾರ್ಥ ಎಲ್ಲಿರಬೇಕು, ನೈಫ್ ಎಲ್ಲಿರ್ಬೇಕು, ನೀವು ಯಾವ ದಿಕ್ಕಲ್ಲಿ ಅಡುಗೆ ಮಾಡಬೇಕು, ಯಾವ ದಿಕ್ಕಲ್ಲಿ ತಲೆ ಹಾಕಿ ಮಲಗಬೇಕು, ಇದೆಲ್ಲ ಸರಳ ವಾಸ್ತುಗೆ ಬರುತ್ತೆ, ವಿತೌಟ್ ಇನ್ವೆಸ್ಟ್ಮೆಂಟ್ ಬರುತ್ತೆ. ಫಸ್ಟ್ನಾಗ ನಾನು ಹೇಳಿದ್ನಲ್ಲ, ಅದೆಲ್ಲ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇರುತ್ತೆ, ಭೂಮಿ ಒಳಗಡೆ ಹಾಕುವಂಥದ್ದು ಮತ್ತೆ ಮೇನ್ ಡೋರ್, ಅದಕ್ಕೆಲ್ಲ ಖರ್ಚುಗಳು ಇದ್ದಿರುತ್ತೆ. ಸರಳ ವಾಸ್ತುಗೆ ಯಾವುದೇ ರೀತಿಯ ಖರ್ಚಿಲ್ಲ. ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಸರಳ ವಾಸ್ತು ಮಾಡ್ಕೊಳ್ತೀನಿ ಅಂದ್ರೆ ಆಗಲ್ಲ. ಒಂದು ಸಲ ನೀವು ಈಶಾನ್ಯ ಭಾಗದಲ್ಲಿ ಏನಾದರೂ ಟಾಯ್ಲೆಟ್ ಬಂತು ಅಂದ್ರೆ ಅದು ಯಾವುದೇ ರೀತಿಯ ಪರಿಹಾರನೇ ಇಲ್ಲ. ಮೂರನೇ ಲೆವೆಲಲ್ಲಿ ನಾವು ತಗೊಂಡ್ ಬರ್ತೀವಿ ಅಂದ್ರೆ ತುಂಬಾ ಕಾಂಪ್ಲಿಕೇಟೆಡ್ ಆಗುತ್ತೆ. ಅನ್ಲೆಸ್ ನಿಮ್ಮ ಜಾತಕದಲ್ಲಿ ಏನಾದ್ರೂ ಗ್ರಹಗಳು ಉಚ್ಚ ಸ್ಥಾನದಲ್ಲಿ ಇದ್ರೆ ಮತ್ತೆ ದಶಾಭುಕ್ತಿಗಳು ಯಾವುದು 8ನೇ ಮನೆ 12ನೇ ಮನೆ ನಡೀತಾ ಇಲ್ಲ ಅಂದ್ರೆ ನಿಮ್ಗೆ ವಾಸ್ತುಶಾಸ್ತ್ರ ಏನೂ ಪ್ರಾಬ್ಲಮ್ ಕೊಡಲ್ಲ. ವಾಸ್ತುವಿಂದ ನಿಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಇನ್ ಕೇಸ್ ನಿಮ್ಮ ಜಾತಕದಲ್ಲೂ ಸಮಸ್ಯೆ ನಡೀತಾ ಇದೆ, ನೀವು ಈ ರೀತಿ ಈಶಾನ್ಯದಲ್ಲಿ ಏನಾದ್ರು ಟಾಯ್ಲೆಟ್ ಕಟ್ಟಿದ್ರೆ, ಇದು ಬರೀ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, 4 8 ದಿಕ್ಕಲ್ಲೂ ನಾವು ಚೆಕ್ ಮಾಡಿ ನೋಡ್ಬೇಕಾಗುತ್ತೆ. 8 ದಿಕ್ಕಲ್ಲೂ ನೀವು ವಿರುದ್ಧವಾಗಿ ಕಟ್ಟಿದ್ರೆ ಮನೇನ, ನೀವು ಆಗ ಮನೆಯನ್ನ ಖಾಲಿ ಮಾಡಿ ಅಂತ ಹೇಳ್ತೀವಿ. ಫಸ್ಟ್ನೇದು ನಾವು ಭೂಮಿ ಪೂಜೆ ಮಾಡ್ತೀವಲ್ಲ, ಅಲ್ಲಿ ಭೂಮಿ ಒಳಗಡೆ ಹಾಕಿರುವಂಥ ಪದಾರ್ಥ ಮನೆಯ ವಾಸ್ತು ಪ್ರಕಾರ ಕಟ್ಟಿದೀವ. ಮೂರನೇದು ಸರಳ ವಾಸ್ತು ನಮಗೆ ಎನರ್ಜೈಸ್ ಕೊಡುತ್ತೆ. ಮನೆಯಲ್ಲಿ ನಮಗೆ ನೆಮ್ಮದಿಯಿಂದ ಇರೋಕ್ಕೆ ಯಾವ ಪದಾರ್ಥ ಎಲ್ಲಿಡ್ಬೇಕು. ಈಗ ಎಷ್ಟೊಂದು ಜನ ಫೋಟೋಸ್ ಇಟ್ಕೊಂಡಿರ್ತಾರೆ ಮನೆಯಲ್ಲಿ, ಡೆತ್ ಆಗಿರುವಂಥದ್ದು, ಅವರ ಪೂರ್ವಿಕರ ಫೋಟೋ ಎಲ್ಲ ಇಟ್ಕೊಂಡಿರ್ತಾರೆ, ಮೃತಪಟ್ಟಿರೋದು, ಆ ಫೋಟೋ ಎಲ್ಲ ಹಾಕ್ಬೇಕು. ಈಗ ಇರುವಂಥವ್ರು ಮಕ್ಕಳು ಫೋಟೋ ಎಲ್ಲ ಹಾಕ್ಬೇಕು, ಸ್ಟಡಿ ರೂಮ್ ಎಲ್ಲಿರ್ಬೇಕು, ಮಕ್ಕಳು ಯಾವ ದಿಕ್ಕಲ್ಲಿ ಕುತ್ಕೊಂಡು ಓದ್ಬೇಕು, ಇದೆಲ್ಲ ಸರಳ ವಾಸ್ತುಗೆ ಬರುತ್ತೆ. ಈ ಸರಳ ವಾಸ್ತುಲಿ ವಿತೌಟ್ ಇನ್ವೆಸ್ಟ್ಮೆಂಟ್ ನೀವು ಮಾಡ್ಕೊಳ್ಬೋದು. ಹಸು ಕರು ಎಲ್ಲಿಡ್ಬೇಕು, ನಿಮ್ಮ ಮನೇಲಿ ಏನಾದ್ರು ನಕಾರಾತ್ಮಕ ಶಕ್ತಿ ಇದೆ, ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಮತ್ತೆ ಏನಾದ್ರೂ ಒಂದು ನಾವು ಬಿಸ್ನೆಸ್ಗೆ ಕೈ ಹಾಕ್ತೀವಿ, ದುಡ್ಡೇ ಬರಲ್ಲ, ಲಾಸ್ ಲಾಸ್ ಲಾಸ್. ಒಂದು ಜಾತಕನೂ ಈ ರೀತಿ ಇದು ಮಾಡ್ತಾ ಇರುತ್ತೆ, ಒಂದು ನಮ್ಮ ವಾಸ್ತುಶಾಸ್ತ್ರನೂ ಈ ರೀತಿ ಸಮಸ್ಯೆ ಇದ್ದಾಗ ನಾವು ಸಮಸ್ಯೆ ಅನುಭವಿಸ್ತಾ ಇರ್ತೀವಿ. ಎಲ್ಲೆಲ್ಲಿ ಇಡಬೇಕು, ಇನ್ಕ್ಲೂಡಿಂಗ್ ಎಷ್ಟು ಅಂದ್ರೆ 32 ಝೋನ್ಸ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ನಾನು ಹೇಳ್ದಂಗೆ 8 ಝೋನ್ಸು ಚೆಕ್ ಮಾಡ್ತೀವಿ. ಇದ್ರ ಡೆಪ್ತಲ್ಲಿ ಹೋಗಿ 32 ಝೋನ್ಸ್ ಅಲ್ಲಿ ಹೋಗಿ ಪಿನ್ ಪಾಯಿಂಟ್ ಅಲ್ಲಿ ಇಡ್ಬೇಕಾಗುತ್ತೆ. ನಿಮ್ಮ ಮನೆಗಳಲ್ಲಿ ವಾಸ್ತು ಇಲ್ಲಿ ಇಡ್ಬೇಕಾಗುತ್ತೆ. ಬ್ಯಾಂಬೂ ಪ್ಲಾಂಟ್ ಇಟ್ಕೊಂಡಿರ್ತಾರೆ ಎಷ್ಟೊಂದ್ ಜನ, ಅದೆಲ್ಲಿ ಇಡ್ಬೇಕು ಅನ್ನೋದೇ ಗೊತ್ತಿರಲ್ಲ. ಯಾವ್ದಾದ್ರು ಒಂದು ಜಾಗದಲ್ಲಿ ಇಟ್ಟಿರ್ತಾರೆ, ಅದು ನಿಮ್ಗೆ ನೆಗೆಟಿವೇ ಮಾಡ್ತಿರುತ್ತೆ. ಈ ರೀತಿ ನಾನು ಆಗ್ಲೇ ಹೇಳ್ದಂಗೆ ಪ್ರತಿಯೊಂದು ಇನ್ಕ್ಲೂಡಿಂಗ್ ಒಂದು ಕ್ಯಾಲೆಂಡರು, ಮಿರರ್, ಯಾವುದೇ ಒಂದು ಪದಾರ್ಥ ಆದ್ರೂ ಆ ಜಾಗದಲ್ಲಿ ಇಟ್ರೇನೆ ಅದು ಸರಳ ವಾಸ್ತು. ಇದಕ್ಕೆ ಸರಳ ವಾಸ್ತು ಅಂತ ಕರಿತೀವಿ ಹೊರತು ಇಲ್ಲಿ ಯಾವುದೇ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ದೊಡ್ಡ ದೊಡ್ಡ ಗ್ಲಾಸ್ ತೊಗೊಂಬನ್ನಿ ಅಥವಾ ಇನ್ಯಾವ್ದಾದ್ರು ಒಂದು ಮನೆ ಗೋಡೆ ಹೊಡೀರಿ, ಅವೆಲ್ಲ ಸರಳ ವಾಸ್ತುಗೆ ಬರಲ್ಲ. ಸರ್ ನಮ್ಗೆ ಈ ಗೋಡೆ ಬಂದ್ಬಿಟ್ಟಿದೆ ಏನ್ ಮಾಡೋದು ಅಂದ್ರೆ ಅದಕ್ಕೊಂದು ಥರ್ಡ್ ಏನಾದ್ರೂ ಒಂದು ಪರಿಹಾರ ಇರುತ್ತೆ. ಆ ಪರಿಹಾರನ ನೀವು ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಹತ್ರ ದುಡ್ಡಿಲ್ಲ, ಈಗ ಈ ಗೋಡೆಗಳನ್ನ ಹೊಡಿಯಕ್ಕಾಗಲ್ಲ ಅಂದ್ರೆ ನಾವು ಮೂರನೇ ವಿಚಾರ ಹೇಳ್ದಂಗೆ ಸರಳ ವಸ್ತುಲಿ ನಾವು ಅದನ್ನ ಒಂದು ರೆಮಿಡೀಸ್ನ ಕೊಡ್ತಾ ಹೋಗ್ತೀವಿ. ಬೇಸಿಕಲಿ ಆಗ್ಲೇ ಹೇಳ್ದಂಗೆ ಭೂಮಿಯ ಪೂಜೆ ಮಾಡುವಂಥ ಟೈಮಲ್ಲಿ ಮತ್ತೆ ಮನೆ ಕಟ್ಟುವಂಥ ಟೈಮಲ್ಲಿ ನೀವು ಮಾಡಿಬಿಟ್ರೆ ಕರೆಕ್ಟಾಗಿ ನಿಮಗೆ ಸರಳ ವಾಸ್ತುಲಿ ಅಷ್ಟು ಸಮಸ್ಯೆನೇ ಬರಲ್ಲ. ಏನೂ ಇಟ್ಕೊಳ್ಳೋ ಅವಶ್ಯಕತೆ ಬೇಡ. ಎಷ್ಟೊಂದು ಜನ ಅದು ಇಟ್ಕೋಬೇಕಾ, ಗೌತಮ ಬುದ್ಧ ಇಟ್ಕೋಬೇಕಾ, ಲಾಫಿಂಗ್ ಬುದ್ಧ ಇಟ್ಕೋಬೇಕು. ಅವೆಲ್ಲ ಇಟ್ಕೊಂಡಿರೋದ್ರಿಂದ ಪಾಸಿಟಿವ್ ಎನರ್ಜಿಸ್ ಮನೆಗೆ ಬರುತ್ತೆ. ಬಟ್ ನೀವು ಬೇಸಿಕ್ಕಾಗಿ ಮನೆ ಕನ್ಸ್ಟ್ರಕ್ಷನ್ ಟೈಮಲ್ಲೇ ಕರೆಕ್ಟಾಗಿ ವಾಸ್ತುಶಾಸ್ತ್ರ ಪ್ರಕಾರವಾಗಿ ಉಚ್ಚ ಸ್ಥಾನದಲ್ಲಿ ಯಾವ್ದು ಕಟ್ಟಬೇಕು, ನೀಚ ಸ್ಥಾನದಲ್ಲಿ ಏನ್ ಮಾಡಬೇಕು ಅನ್ನೋದು ನೀವು ಫಾಲೋ ಅಪ್ ಮಾಡಿಬಿಟ್ರೆ ನಿಮಗೆ ಸರಳ ವಾಸ್ತುಲಿ ಏನೂ ತಲೆನೇ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಮುಂಚೆ ಎಲ್ಲ ಹಿರೀಕರು ಯಾವುದೇ ರೀತಿಯ ಮನೇಲಿ ಏನೂ ಇಡ್ತಾ ಇರ್ಲಿಲ್ಲ. ಒಂದು ಹಾರ್ಸ್ ಫೋಟೋ ಇಡ್ತಿರ್ಲಿಲ್ಲ, ಕುದುರೆಯ ಫೋಟೋ ಇಡ್ತಿರ್ಲಿಲ್ಲ, ಲಾಫಿಂಗ್ ಬುದ್ಧ ಇಡ್ತಿರ್ಲಿಲ್ಲ. ಬಟ್ ಆದ್ರೂ ಸಿರಿ ಸಂಪತ್ತಿಂದ ನೆಮ್ಮದಿಯಿಂದ ಖುಷಿಯಿಂದ ಇಡ್ತಿದ್ರು. ಯಾಕಂದ್ರೆ ಅವರು ವಾಸ್ತು ಪ್ರಕಾರ ಮನೆ ಕಟ್ತಾ ಇದ್ರು. ಏನಕ್ಕೆ ಅಂದ್ರೆ ಅಲ್ಲಿ ಅವರಲ್ಲಿರುವಂತ ಬ್ರಹ್ಮಸ್ಥಾನ ಖಾಲಿ ಇರ್ತಿತ್ತು. ನೀವು ನೋಡಿ, ಆ ಹಳೆ ಮನೆಗಳನ್ನ ಬ್ರಹ್ಮಸ್ಥಾನದಲ್ಲಿ ತೊಟ್ಟಿ ಮನೆ ಅಂತ ಮಾಡ್ತಿದ್ರು. ಆ ತೊಟ್ಟಿ ಮನೆ ಇರೋದ್ರಿಂದ ಅವ್ರು ಏನೇ ನೆಗೆಟಿವ್ ಇದ್ರೂ ಅದು ಅಲ್ಲೇ ಕಳ್ದೋಗ್ತಿತ್ತು. ಯಾವುದೇ ನೆಗೆಟಿವ್ ಮನೆ ಮಂದಿಗೆ ಬರ್ತಾ ಇರಲಿಲ್ಲ. ಇವತ್ತು ಆ ರೀತಿ ಅಲ್ಲ. ಏನಾಗುತ್ತೆ, ವಾಸ್ತುಶಾಸ್ತ್ರವಾಗಿ ವಿರುದ್ಧವಾಗಿ ಕಟ್ಟೋದು ಏನಾಗುತ್ತೆ ನೋಡೋಣ ಅಂತ ಎಷ್ಟೊಂದ್ ಜನ ಕಟ್ಟೋ ಟೈಮಲ್ಲೇ ಮನೇನ ಮಾರ್ಬಿಟ್ಟಿದ್ದಾರೆ. ಅದನ್ನ ಚಾಲೆಂಜ್ ಮಾಡೋದು ಏನಾಗುತ್ತೆ ನೋಡೋಣ ಅಂತ ಕಟ್ಟೋ ಟೈಮಲ್ಲೇನೆ ಮನೇನ ಮಾರ್ಬಿಟ್ಟಿದ್ದಾರೆ. ಅಥವಾ ಏನಾದ್ರು ಒಂದು ಆಕ್ಸಿಡೆಂಟ್ಸ್ ಆಗುತ್ತೆ, ಮನೆ ಕಟ್ತಾ ಇರೋ ಟೈಮಲ್ಲೇ ಆಕ್ಸಿಡೆಂಟ್ಸ್ ಆಗುತ್ತೆ, ಮತ್ತೆ ಬ್ಯಾಂಕಲ್ಲಿ ಲೋನ್ ಸಿಗಲ್ಲ, ಏನಾದ್ರೂ ಒಂದು ಸಮಸ್ಯೆ ಬಂದು ಅರ್ಧಕ್ಕೆ ಮನೆ ನಿಂತೋಗುತ್ತೆ. ಇದೆಲ್ಲ ನಾವು ನೋಡ್ಬೇಕಾಗಿರುವಂಥದ್ದು ವಾಸ್ತುಶಾಸ್ತ್ರದಲ್ಲಿ. ನಿಮ್ಗೆ ಸರಳ ವಾಸ್ತು ಏನಾದ್ರು ಮಾಡ್ಕೊಳ್ಬೇಕು ಅಂದ್ರೆ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ. ನೀವು ಎಲ್ಲ ರಾಂಗ್ ಆಗಿ ಮನೆಯನ್ನ ಕಟ್ಬಿಟ್ಟು ಎಲ್ಲ ರಾಂಗ್ ಡೈರೆಕ್ಷನ್ ಅಲ್ಲಿ ಕಟ್ಟಿ, ಎಲ್ಲ ಡೈರೆಕ್ಷನ್ ಒಳ್ಳೇದೇ, ನೀವು ರಾಂಗ್ ಜಾಗದಲ್ಲಿ ಏನಾದ್ರು ಮೇನ್ ಡೋರ್ ಇಟ್ಟು, ಮತ್ತೆ ಆಗ್ಲೇ ಹೇಳ್ದಂಗೆ ಈಶಾನ್ಯ ಭಾಗದಲ್ಲಿ ಏನಾದ್ರು ಟಾಯ್ಲೆಟ್ಸ್ ಬಂದ್ರು, ಈ ರೀತಿ ಮಾಡಿದಾಗ ಮನೆಯಲ್ಲಿ ಯಾವಾಗ್ಲೂ ಗೊಂದಲ, ಸಮಸ್ಯೆ, ದುಡ್ಡು ಲಾಸು ಆಗ್ತಾನೆ ಇರುತ್ತೆ. ನೀವು ಏನೇ ಪರಿಹಾರ ಮಾಡ್ಕೊಂಡ್ರು ಲಾಸ್ ಆಗ್ತಾನೆ ಇರುತ್ತೆ. ಒಂದು ನಿಮ್ಮ ಜಾತಕ ತುಂಬಾ ಚೆನ್ನಾಗಿದ್ರೆ, ಅಲ್ಲೇನಾದ್ರು ಕಾಂಬಿನೇಷನ್ಸ್ ಎಲ್ಲ 11ನೇ ಮನೆ, 2ನೇ ಮನೆ, 7ನೇ ಮನೆ, 6ನೇ ಮನೆ ನಡೀತಾ ಇದ್ರೆ ನಿಮ್ಮಲ್ಲಿ ದುಡ್ಡು ತುಂಬಾ ಚೆನ್ನಾಗಿರುತ್ತೆ. 8ನೇ ಮನೆ, 12ನೇ ಮನೆ ಏನಾದ್ರು ನಡೀತಾ ಇದ್ರೆ ನೀವು ಏನೇ ಕೈ ಹಾಕಿದ್ರು ಲಾಸ್. ಇದನ್ನ ನೋಡ್ಕೊಳ್ಳಿ. ನಿಮ್ಮ ಜಾತಕ ಒಂದು ನೋಡ್ಕೋಬೇಕಾಗುತ್ತೆ. ಮತ್ತೆ ನಮ್ಮ ವಾಸ್ತು ಶಾಸ್ತ್ರದಲ್ಲಿ ನಾವು ಯಾವ ರೀತಿ ಮನೆ ಕಟ್ಟಿದೀವಿ ಅನ್ನೋದು ನೋಡ್ಕೋಬೇಕು. ಮತ್ತೆ ಸರಳ ವಾಸ್ತು ನಿಮ್ಮಲ್ಲಿರುವಂತ ಎನರ್ಜೈಸ್ ಮತ್ತೆ ಮನೆ ಮಂದಿಗೆಲ್ಲ ಒಂದು 20% ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸರಳ ವಾಸ್ತುಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಖರ್ಚು ಮಾಡಿ ಮಾಡಕ್ ಹೋಗ್ಬೇಡಿ, ಅದರಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ. ಎನರ್ಜೈಸ್ ಕೊಡುತ್ತೆ ನಿಮ್ಗೆ ಬರೀ 20 ಭಾಗ, ಇನ್ನೆಲ್ಲ ನಿಮ್ಗೆ ಒಂದು 60-70% ನಿಮ್ಮ ಜಾತಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ವಾಸ್ತು ಮನೆ ಮಂದಿಗೆಲ್ಲ ಡಿವೈಡ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ 4 ಜನ ಇದ್ದಾರೆ ಅಂದ್ರೆ 25 25 25 ಈ ರೀತಿ ಡಿವೈಡ್ ಆಗಿರುತ್ತೆ. ಇಲ್ಲಿ ಮನೆಯ ಪೇಪರ್ ಯಾರ ಹೆಸರಿದೆ ಅವ್ರ ಹೆಸರಿಗೆ ಆ ರೀತಿ ಅಲ್ಲ. ವಾಸ್ತುಶಾಸ್ತ್ರ ಎಲ್ರಿಗೂ ಸಾಮಾನ್ಯವಾಗಿ ಕರೆಕ್ಟಾಗೇ ಇರುತ್ತೆ. ಇಲ್ಲಿ ಅವ್ರಿಗೆ ಈಗ ಇವ್ರ ಹೆಸರಿಗೆ ಈ ರೀತಿ ಯಾರ್ದೋ ಒಬ್ರು ಹೆಸರಿಗೆ ನಾವು ಮನೆಯ ಯಜಮಾನನ ಹೆಸರಲ್ಲಿ ಸೈಟ್ ತಗೋತೀವಿ, ಮನೆ ಕಟ್ತೀವಿ, ಒಬ್ರ ಹೆಸರೇ ಇರುತ್ತೆ. 10 ಜನದ ಹೆಸರು ಯಾರು ರಿಜಿಸ್ಟರ್ ಮಾಡಲ್ಲ, ಒಬ್ರ ಹೆಸರೇ ಇರುತ್ತೆ. ಆ ಒಬ್ರ ಹೆಸರು ಉಚ್ಚ ಸ್ಥಾನದಲ್ಲಿ ಅವ್ನು ಮೇನ್ ಬಾಗಿಲು ಇಡ್ಬೇಕಾಗುತ್ತೆ, ನೀಚ ಸ್ಥಾನದಲ್ಲಿ ಇಟ್ರೆ ಆಗಲ್ಲ. ಆ ರೀತಿ ಅಲ್ಲ, ಉಚ್ಚ ಸ್ಥಾನ ನೀಚ ಸ್ಥಾನ ಅಂತ 4 ದಿಕ್ಕಲ್ಲೂ ಇರುತ್ತೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪ್ರತಿಯೊಬ್ರಿಗೂ ಅಲ್ಲೇ ಇಡಬೇಕು. ಉಚ್ಚ ಸ್ಥಾನದಲ್ಲೇ ಮೇನ್ ಬಾಗಿಲು ಬರುತ್ತೆ ಹೊರತು ಈ ಯಜಮಾನನಿಗೆ ನೀಚ ಸ್ಥಾನ, ಇನ್ನೊಬ್ಬರಿಗೆ ಉಚ್ಚ ಸ್ಥಾನ ಅಂತ ಬರಲ್ಲ. ಈ ಜ್ಯೋತಿಷ ಶಾಸ್ತ್ರದಲ್ಲಿ ಬೇಕಾದ್ರೆ ಬೋಗಸ್ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ನಿಮ್ಗೆ ಕಾಳಸರ್ಪ ದೋಷ ಇದೆ, ಕುಜ ದೋಷ ಇದೆ ಅಂತ. ಬಟ್ ವಾಸ್ತುಶಾಸ್ತ್ರದಲ್ಲಿ ಇಲ್ಲಿ ಬೋಗಸ್ಸೇ ಇಲ್ಲ. ಉಚ್ಚ ಸ್ಥಾನ ಅಂದ್ರೆ ಉಚ್ಚ ಸ್ಥಾನ, ನೀಚ ಸ್ಥಾನ ಅಂದ್ರೆ ನೀಚ ಸ್ಥಾನ. ಇಲ್ಲಿ ಯಾರಿಗೂ ಏಮಾರ್ಸಕ್ಕೂ ಆಗಲ್ಲ, ಇಲ್ಲಿ ಯಾರಿಗೂ ಎದುರಿಸೋಕ್ಕೂ ಆಗಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎದುರಿಸೋಕೆ ತುಂಬಾ ಜನ ಇದ್ದಾರೆ. ನಿಮ್ಗೆ ಕಾಳಸರ್ಪ ದೋಷ ಇದೆ, ಕುಜ ದೋಷ ಇದೆ, 108 ದೋಷಗಳನ್ನ ಎದುರಿಸಿ ಹೋಮ ಮಾಡಿಸಿ ಯಾವುದೇ ರೀತಿಯ ದೋಷ ಮನುಷ್ಯನಿಗೆ ಎಫೆಕ್ಟ್ ಮಾಡಲ್ಲ. ನಾನು ಕಳೆದ ಸಂಚಿಕೆಯಲ್ಲ ಹೇಳಿದ್ದೀನಿ, ದೋಷಗಳು ಮನುಷ್ಯನಿಗೆ ಎಫೆಕ್ಟ್ ಮಾಡಲ್ಲ. ನಮ್ಮಲ್ಲಿ ಬರುವಂಥ ಸಮಯ ಯಾವ ಟೈಮಿಂಗ್ಸ್ ನಡೀತಾ ಇದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಅದು ನಮಗೆ ಫಲ ಕೊಡುತ್ತೆ. ಈ ಫಲ ಕೊಡೋ ಸಮಯದಲ್ಲಿ ನಾವು ಏನಾದ್ರು ಕರೆಕ್ಟಾಗಿ ವಾಸ್ತುಶಾಸ್ತ್ರವಾಗಿ ಮನೆ ಕಟ್ಟಿದ್ರೆ 100% ರಿಸಲ್ಟ್ ಕೊಡುತ್ತೆ. ಶಾಂತಿಯಿಂದ ಇರ್ತಾರೆ. ಎಷ್ಟೊಂದು ಜನ ಮನೆಯ ಒಳಗೆ ಕಾಲು ಇಡ್ತಿರಂಗೆ ಅವ್ರಿಗೆ ಅಪ್ಸೆಟ್ ಆಗ್ಬಿಡ್ತಾರೆ, ಮೂಡೇ ಅಪ್ಸೆಟ್, ಜಗಳ, ಮನೆ ಕಾಲಿಡ್ತಿರಂಗೆ ಏನಕ್ಕೆ ಅಂದ್ರೆ ಈ ರೀತಿ ಇರುತ್ತೆ, ನೀಟ್ನೆಸ್ ಇರಲ್ಲ. ಎಲ್ಲಿ ನೀಟ್ನೆಸ್ ಇರಲ್ಲ ಮನೆಗಳಲ್ಲೂ ಅಲ್ಲೂ ಕೂಡ ಈ ರೀತಿ ಜಗಳ, ಗೊಂದಲ, ಡಿಪ್ರೆಷನು ಆಗ್ತಾನೆ ಇರುತ್ತೆ. ಇದೇ ರೀತಿ ಇನ್ನೂ ಹೆಚ್ಚು ಮಾಹಿತಿಗೆ ನಾನು Vasudeva Astrogold YouTube channel ನೀವು ನೋಡಿ ಕರೆಕ್ಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಯಾವುದೇ ರೀತಿಯ ದೋಷ, ಕಾಟ, ಪರಿಹಾರ ಅದು ಮಾಡಿಸ್ಬಿಟ್ರೆ ಹಿಂಗಾಗುತ್ತೆ, ಇದು ಮಾಡಿಸ್ಬಿಟ್ರೆ ಹಿಂಗಾಗುತ್ತೆ ಎಲ್ಲ. ಫಸ್ಟು ನಿಮ್ಮ ಜಾತಕವನ್ನು ಚೆಕ್ ಮಾಡ್ಕೊಳ್ಳಿ, ಕಾಂಬಿನೇಷನ್ಸಲ್ಲಿ ಯಾವ ಗ್ರಹಗಳ ದಶಾಭುಕ್ತಿ ನಡೀತಾ ಇದೆ, ಮತ್ತು ನಾವು ಕರೆಕ್ಟಾಗಿ ಕಟ್ಟಿದ್ದೀವಾ, ನಾವೇನಾದ್ರು ಬಾಡಿಗೆ ಮನೇಲಿದ್ರೂ ಅದೇ ರಿಸಲ್ಟ್ ಕೊಡುತ್ತೆ. ಸರ್ ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ಏನೂ ರಿಸಲ್ಟ್ ಇಲ್ವಾ? ಇಲ್ಲ. ನೀವು ಸಮಸ್ಯೆ ಇದ್ದರೆ ಕರೆಕ್ಟಾಗಿರುವಂಥ ವಾಸ್ತುವಾಗಿ ಕರೆಕ್ಟಾಗಿ ಕಟ್ಟಿರ್ತಾರಲ್ಲ ಆ ಮನೆಗೆ ಹೋಗಿ ನೀವು ಅಭಿವೃದ್ಧಿ ಆಗೇ ಆಗ್ತೀರಾ, ಇದು 100%. ನೀವೇನಾದರೂ ನೆಗೆಟಿವ್ ನೀಚ ಸ್ಥಾನದಲ್ಲಿ ಮನೆ ಕಟ್ಟಿರುವಂಥದ್ದು ಅಲ್ಲಿ ಹೋದ್ರೆ ಏನಾದರೂ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ನಿಮಗೆ ಮೇಯ್ನಾಗಿ ನಿಮ್ಮ ದಶಾಭುಕ್ತಿನೂ ಸಪೋರ್ಟ್ ಮಾಡಬೇಕು. ಜಾತಕ ಮತ್ತೆ ಈ ವಾಸ್ತು ಎರಡೂ ಸಪೋರ್ಟ್ ಮಾಡಿದ್ರೆ ನಾವು ಏನು ಅನ್ಕೊಂಡಿದ್ದೀವಿ ಜೀವನದಲ್ಲಿ ಅದನ್ನ ಸಕ್ಸಸ್ ಅಂತೂ ಸಿಕ್ಕೇ ಸಿಗುತ್ತೆ. ಹೆಚ್ಚಿನ ಮಾಹಿತಿಗೆ Vasudeva Astrogold YouTube subscribe ಮಾಡ್ಕೊಳ್ಳಿ. ನಾನು ಕರೆಕ್ಟ್ ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you.